ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸೌಮ್ಯ, ಆಯುರ್ವೇದ ವೈದ್ಯೆ. ಇವತ್ತಿನ ಸಂಚಿಕೆಯಲ್ಲಿ ಕೊಲೆಸ್ಟ್ರಾಲ್ ದೇಹದಲ್ಲಿ ಜಾಸ್ತಿ ಆಗೋದಕ್ಕೆ ಕಾರಣಗಳೇನು, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅನ್ನೋದಕ್ಕೆ ಏನಾದರೂ ಲಕ್ಷಣಗಳೇನಾದರೂ ಕಂಡುಬರುತ್ತಾ, ನೈಸರ್ಗಿಕವಾಗಿ ಇದನ್ನು ಯಾವ ರೀತಿ ಪರಿಹಾರ ಮಾಡ್ಕೋಬೋದು ಅನ್ನೋದನ್ನು ಡಿಟೇಲ್ ಆಗಿ ಹೇಳ್ತೀನಿ. ಹಿಂದಿನ ವಿಡಿಯೋದಲ್ಲಿ ಈ ಕೊಲೆಸ್ಟ್ರಾಲ್ ಅನ್ನೋದು ದೇಹದ ರಚನೆಯಲ್ಲಿ ಅತಿ ಮುಖ್ಯವಾದ ಅಂಶ ಅಂತ ತಿಳ್ಕೊಂಡ್ವಿ. ಸೊ ಹಂಗಿದ್ರೂ ಕೊಲೆಸ್ಟ್ರಾಲ್ ಯಾಕೆ ಕೆಟ್ಟದು ಅಂತ ಹೇಳ್ತಾರೆ. ತುಂಬ ದಪ್ಪ ಇರ್ತಾರೆ, ಬಟ್ ಅವ್ರ ಕೊಲೆಸ್ಟ್ರಾಲ್ ಲೆವೆಲ್ ನಾರ್ಮಲ್ ಇರುತ್ತೆ. ಇನ್ನು ತುಂಬ ಸಣ್ಣ ಇರ್ತಾರೆ, ಬಟ್ ಅವ್ರದ್ದು ಕೊಲೆಸ್ಟ್ರಾಲ್ ಲೆವೆಲ್ ತುಂಬ ಹೈ ಇರುತ್ತೆ. ಇದಕ್ಕೆಲ್ಲ ರೀಸನ್ ಏನು ಅಂತ ನೋಡೋದಾದರೆ, ಸೊ ಇಲ್ಲಿ HDL ಮತ್ತು LDL ಪ್ರಮಾಣ ದೇಹದಲ್ಲಿ ಹೆಚ್ಚು ಕಮ್ಮಿ ಇರೋದೇ ಇದರ ಮೇಯ್ನ್ ಪ್ರಾಬ್ಲಮ್ಮು. ಸೊ HDL ಪ್ರಮಾಣ ದೇಹದಲ್ಲಿ ಹೆಚ್ಚು ಇದ್ದಷ್ಟು ಸೊ ದೇಹ ತುಂಬ ಆರೋಗ್ಯವಾಗಿರುತ್ತೆ. ಅದೇ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ LDL ಪ್ರಮಾಣ ದೇಹದಲ್ಲಿ ಹೆಚ್ಚಾದ ಹಾಗೆ ದೇಹದಲ್ಲಿ ಏರುಪೇರುಗಳು ಸ್ಟಾರ್ಟ್ ಆಗುತ್ತೆ. ಹೆಚ್ಚು ದಪ್ಪ ಇರುವವರು ಒಳ್ಳೆಯ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡುವಂಥ ಆಹಾರವನ್ನು ತಗೊಳ್ತಿದ್ದು ದೇಹವನ್ನು ತುಂಬ ಆ್ಯಕ್ಟಿವ್ ಆಗಿ ಇಟ್ಕೊಂಡ್ರೆ ಅಂಥವರಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಾಗೋದಿಲ್ಲ. ಅದೇ ಇನ್ನೊಂದು ಕಡೆ ತುಂಬ ಸಣ್ಣ ಇರುವವರು ಹೆಚ್ಚು ಕೆಟ್ಟ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡುವ ಆಹಾರವನ್ನು ಸೇವಿಸ್ತಾ ಇದ್ದು ದೈಹಿಕ ಶ್ರಮ ಕಡಿಮೆ ಇದ್ದರೆ ಅಂಥವರಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಇರೋದನ್ನು ನಾವು ಕಾಣಬಹುದು. ಇವಾಗ ಕೊಲೆಸ್ಟ್ರಾಲ್ ಮಟ್ಟ ದೇಹದಲ್ಲಿ ಜಾಸ್ತಿ ಆಗುತ್ತಿರೋದಕ್ಕೆ ಕಾರಣಗಳನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಮೊದಲನೇ ಕಾರಣ ವ್ಯಾಯಾಮ ರಹಿತ ಸೆಡೆಂಟ್ರಿ ಲೈಫ್ ಸ್ಟೈಲು. ಯಾಕಂದರೆ ದೇಹಕ್ಕೆ ತಗೊಂಡಿರುವ ಆಹಾರಕ್ಕೆ ತಕ್ಕಷ್ಟು ನಾವು ದೈಹಿಕ ಶ್ರಮವನ್ನು ಮಾಡದೇ ಇದ್ದಾಗ ಸೊ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇನ್ನು ಎರಡನೇ ಕಾರಣ ಅತಿಯಾದ ಮದ್ಯಪಾನ ಮತ್ತು ಧೂಮಪಾನದಿಂದ ಕೊಲೆಸ್ಟ್ರಾಲ್ ಮಟ್ಟ ದೇಹದಲ್ಲಿ ಜಾಸ್ತಿ ಆಗ್ಬೋದು. ಯಾಕಂದರೆ ಲಿವರ್ ಮೇಲೆ ಹೊಡೆತ ಬೀಳೋದರಿಂದ ಅದರ ಕಾರ್ಯಕ್ಷಮತೆ ಕಡಿಮೆ ಆಗ್ತಾ ಹೋಗಬಹುದು. ಇನ್ನು ಮೂರನೇ ಕಾರಣ ಅತಿಯಾದ ಮಾನಸಿಕ ಒತ್ತಡದಿಂದ ಬರಬಹುದು. ಯಾಕಂದರೆ ಸ್ಟ್ರೆಸ್ ಹಾರ್ಮೋನ್ಸ್ಗಳು ದೇಹದಲ್ಲಿ ಅತಿಯಾದ ಸ್ರವಿಕೆ ಆಗೋದ್ರಿಂದ ದೇಹದಲ್ಲಿ ಆಹಾರವು ಸರಿಯಾಗಿ ಜೀರ್ಣ ಆಗದೆ ಅದು ಫ್ಯಾಟ್ ಆಗಿ ಸಂಗ್ರಹಗೊಳ್ಳಲ್ಪಡುತ್ತದೆ. ಇನ್ನು ನಾಲ್ಕನೇ ಕಾರಣ ನಿದ್ರಾಹೀನತೆ. ಇದರಿಂದಲೂ ಕೂಡ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಆಗಬಹುದು. ಇನ್ನು ಐದನೇ ಕಾರಣ ಒಳ್ಳೆಯ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡುವ ಆಹಾರವನ್ನು ಕಮ್ಮಿ ಬಳಸುವಂಥದ್ದು. ಸೊ ಇದರಿಂದ ಏನಾಗುತ್ತೆ, ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ಗಳು ಸಂಗ್ರಹ ಆಗದ ಹೋಗುತ್ತೆ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಒಳ್ಳೆಯ ಕೊಲೆಸ್ಟ್ರಾಲ್ಗಳು ಕೆಟ್ಟ ಕೊಲೆಸ್ಟ್ರಾಲನ್ನು ದೇಹದಲ್ಲಿ ಸಂಗ್ರಹವಾಗದಂತೆ ನೋಡಿಕೊಳ್ಳುತ್ತೆ. ಸೊ ಯಾವಾಗ ನಾವು ಕೆಟ್ಟ ಕೊಲೆಸ್ಟ್ರಾಲನ್ನು ಜಾಸ್ತಿ ಜಾಸ್ತಿ ತಿಂದಷ್ಟು ಸೊ ಒಳ್ಳೆಯ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡೋ ಆಹಾರವನ್ನು ಕಡಿಮೆ ಪ್ರಮಾಣದಲ್ಲಿ ತಗೊಂಡಾಗ ಇವು ದೇಹದಲ್ಲಿ ನಾನಾ ಭಾಗಗಳಲ್ಲಿ ಸಂಗ್ರಹವಾಗ್ತಾ ಹೋಗುತ್ತದೆ. ಇವಿಷ್ಟು ಕಾರಣದಿಂದ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಆಗ್ಬೋದು. ಸೊ ಇಲ್ಲಿ ಒಳ್ಳೆಯ ಕೊಲೆಸ್ಟ್ರಾಲ್ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡುವಂಥ ಆಹಾರಗಳನ್ನು ನಾವು ನೋಡ್ತಾ ಹೋಗಬೇಕಾಗತ್ತೆ. ಯಾಕಂದರೆ ಇದರ ಬಗ್ಗೆ ನಾಲೆಜ್ ಇಲ್ಲ ಅಂತ ಹೇಳಿದ್ರೆ ನಾವು ತಿನ್ನುವ ಆಹಾರದಲ್ಲಿ ವ್ಯತ್ಯಾಸಗಳಾದಾಗ ಈ ಕೊಲೆಸ್ಟ್ರಾಲ್ ಮಟ್ಟ ದೇಹದಲ್ಲಿ ಜಾಸ್ತಿ ಆಗುವಂಥ ಸಾಧ್ಯತೆಗಳೇ ತುಂಬ ಜಾಸ್ತಿ ಇರುತ್ತೆ.
ಲಿವರ್ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲನ್ನು ಉತ್ಪತ್ತಿ ಮಾಡುತ್ತೆ ಅಂತ ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಈ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡೋಕ್ಕೆ ಲಿವರಿಗೆ ಬೇಕಿರುವಂಥ ಮೆಟೀರಿಯಲ್ಸು ನಾವು ತಿನ್ನುವ ಆಹಾರ ಆಗಿರುತ್ತೆ. ಸೊ ನಾವು ತಿನ್ನುವ ಆಹಾರದಲ್ಲಿರುವ ಎಣ್ಣೆಯ ಪದಾರ್ಥ ಮತ್ತು ಪ್ರೋಟೀನ್ ಅಂಶವೇ ಈ ಕೊಲೆಸ್ಟ್ರಾಲ್ ಆಗಿ ಮಾರ್ಪಾಡಾಗುತ್ತದೆ. ಹಾಗಾಗಿ ಒಳ್ಳೆಯ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡುವ ಆಹಾರಗಳು ಯಾವುವು ಅಂತ ನೋಡೋದಾದರೆ, ಮೊದಲನೇದು ಶುದ್ಧ ದೇಸಿ ಹಸುವಿನ ಹಾಲು, ಬೆಣ್ಣೆ, ತುಪ್ಪ ಹಾಗೂ ಅದರ ಬೈ ಪ್ರಾಡಕ್ಟ್ಸ್ಗಳನ್ನು ನಾವು ಒಳ್ಳೆಯ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡುವಂಥ ಆಹಾರ ಅಂತ ಕನ್ಸಿಡರ್ ಮಾಡ್ಬೋದು. ಹಾಗೆಯೇ ಗಾಣದ ಎಣ್ಣೆ, ಅನ್ಪಾಲಿಶ್ಡ್ ರೈಸ್, ಅನ್ಪಾಲಿಶ್ಡ್ ಗ್ರೈನ್ಸ್ ಅಂದರೆ ಹೋಲ್ ಗ್ರೈನ್ಸು, ಡ್ರೈ ಫ್ರೂಟ್ಸು, ಕೆಲವೊಂದು ಬೀಜಗಳು ಅಂದರೆ ಚಿಯಾ ಸೀಡ್ಸ್, ಪಂಪ್ಕಿನ್ ಸೀಡ್ಸ್, ಸಬ್ಜಾ ಸೀಡ್ಸ್, ಇವೆಲ್ಲವೂ ಒಂದು ಒಳ್ಳೆಯ ಕೊಲೆಸ್ಟ್ರಾಲನ್ನು ಉತ್ಪತ್ತಿ ಮಾಡುವಂಥ ಆಹಾರಗಳಾಗಿವೆ. ನೀವೇನಾದರೂ ನಾನ್ ವೆಜಿಟೇರಿಯನ್ಸ್ಗಳಾಗಿದ್ದರೆ ಮೊಟ್ಟೆ, ಮೀನು, ಮಾಂಸವನ್ನು ಅತಿ ಕಡಿಮೆ ಪ್ರಮಾಣದಲ್ಲಿ ಬಳಸಬಹುದು. ಸೊ ಬಟ್ ಅದನ್ನು ಬಳಕೆ ಮಾಡಬೇಕಾದ್ರೆ ಕಡಿಮೆ ಪ್ರಮಾಣದಲ್ಲಿ ಎಣ್ಣೆ ಮಸಾಲೆಗಳನ್ನು ಬಳಕೆ ಮಾಡೋದು ಸೂಕ್ತ. ಹಿಂದಿನ ಕಾಲದಲ್ಲಿ ಅಡುಗೆ ಎಣ್ಣೆಯನ್ನು ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಎಣ್ಣೆಗಳನ್ನು ನಾವು ಬಳಕೆ ಮಾಡೋದನ್ನು ಕಂಡಿರ್ತೀವಿ. ಫಾರ್ ಎಕ್ಸಾಂಪಲ್, ಕರಾವಳಿ ಪ್ರದೇಶದ ಜನರು ಕೊಬ್ಬರಿ ಎಣ್ಣೆ ಮತ್ತು ಎಳ್ಳೆಣ್ಣೆಗಳನ್ನು ಬಳಸ್ತಾಯಿದ್ರು. ಮಲೆನಾಡು ಕಡೆ ಶೇಂಗಾ ಮತ್ತು ಸೂರ್ಯಕಾಂತಿ ಎಣ್ಣೆಯನ್ನು ಬಳಕೆ ಮಾಡ್ತಾಯಿದ್ರು. ಅದೇ ನೀವು ಉತ್ತರ ಭಾರತದ ಕಡೆ ಹೋದರೆ ಸಾಸಿವೆ ಎಣ್ಣೆಗಳನ್ನು ಜಾಸ್ತಿ ಬಳಕೆ ಮಾಡ್ತಾಯಿದ್ರು. ಇದಕ್ಕೆ ಕಾರಣ ಮಲೆನಾಡು ಮತ್ತು ಉತ್ತರ ಭಾರತದ ಕಡೆ ವಾತಾವರಣ ತುಂಬ ಕೂಲಾಗಿರೋದ್ರಿಂದ ಸೊ ಉಷ್ಣವೀರ್ಯ ಗುಣವನ್ನು ಹೊಂದಿರುವ ಸೂರ್ಯಕಾಂತಿ ಎಣ್ಣೆ, ಶೇಂಗಾ ಎಣ್ಣೆ ಮತ್ತು ಸಾಸಿವೆ ಎಣ್ಣೆಗಳನ್ನು ಬಳಸ್ತಾಯಿದ್ರು. ಅದೇ ಕರಾವಳಿ ಕಡೆ ವಾತಾವರಣ ತುಂಬ ಹಾಟ್ ಇರೋದ್ರಿಂದ ಶೀತವೀರ್ಯ ಗುಣವನ್ನು ಹೊಂದಿರುವ ಕೊಬ್ಬರಿ ಎಣ್ಣೆಯನ್ನು ಜಾಸ್ತಿ ಬಳಕೆ ಮಾಡೋದನ್ನು ನಾವು ಕಾಣ್ತೀವಿ. ಈ ರೀತಿ ನಾವು ಪ್ರದೇಶಕ್ಕೆ ಅನುಗುಣವಾಗಿ ಎಣ್ಣೆಗಳನ್ನು ಬಳಕೆ ಮಾಡೋದ್ರಿಂದ ಅದು ನಮ್ಮ ದೇಹದ ಮೇಲೆ ಯಾವುದೇ ದುಷ್ಪರಿಣಾಮಗಳನ್ನು ಬೀರೋದು ಕಡಿಮೆ. ಆದರೆ ಯಾವಾಗ ಈ ರಿಫೈನ್ಡ್ ಆಯಿಲ್ಗಳು ಮಾರ್ಕೆಟ್ಗಳಲ್ಲಿ ಸಿಗೋದಕ್ಕೆ ಶುರುವಾಯಿತು, ಜನರು ಈ ಗಾಣದ ಎಣ್ಣೆಗಳನ್ನು ಬಳಕೆ ಮಾಡೋದು ಕಡಿಮೆ ಮಾಡ್ತಾನೆ ಹೋದರು. ಸೊ ಇದರಿಂದಾಗಿ ದೇಹದಲ್ಲಿ ಸುಮಾರಷ್ಟು ಕಾಯಿಲೆಗಳು ಇವಾಗ ನಾವು ಕಾಮನ್ ಆಗಿ ಕಾಣ್ಬೋದು. ಅಂದರೆ ಡಯಾಬಿಟಿಸ್ ಇರಲಿ, ಫ್ಯಾಟಿ ಲಿವರ್ ಇರಲಿ, ಅಥವಾ BP ಸಮಸ್ಯೆ, ಇದೆಲ್ಲದರ ಹಿಂದೆ ಒಂದು ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಅದು ಈ ಎಣ್ಣೆಗಳ ಬಳಕೆಯಲ್ಲಿ ತಪ್ಪಾಗಿರುವಂಥದ್ದು. ಇಲ್ಲ ಟಿವಿನಲ್ಲಿ ಏನು ತೋರಿಸ್ತಾ ಇದ್ದಾರೆ ಅದನ್ನೇ ನಿಜ ಅಂತ ಅಂದ್ಕೊಂಡು ಎಣ್ಣೆಗಳನ್ನು ಬಳಕೆ ಮಾಡ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ಹೇಳೋದಾದರೆ ಈ ಗಾಣದ ಎಣ್ಣೆಗಳನ್ನು ಬಳಸುವುದು ಸೂಕ್ತ ಅಂತ ನಾನು ಅಭಿಪ್ರಾಯ ಪಡ್ತೀನಿ. ಇನ್ನು ಕೆಟ್ಟ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡುವ ಆಹಾರವು ಯಾವುದು ಅಂತ ನೋಡೋದಾದರೆ, ಮೊದಲನೇದು ರೆಡ್ ಮೀಟು, ರಿಫೈನ್ಡ್ ಆಯಿಲ್ಗಳು, ರಿಫೈನ್ಡ್ ಗ್ರೈನ್ ಮತ್ತು ಮೈದಾ, ಚಿರೋಟಿ ರವೆ ಈ ಥರ ಆಹಾರ ಪದಾರ್ಥಗಳು, ಆಮೇಲೆ ಪಾಲಿಶ್ ಆಗಿರುವಂಥ ಅಕ್ಕಿ, ಬೇಳೆ, ಜಂಕ್ ಫುಡ್ಗಳು, ಬೇಕ್ರಿ ಆಹಾರ ಪದಾರ್ಥಗಳು, ಕರಿದ ತಿಂಡಿಗಳು, ಅತಿಯಾದ ಸ್ವೀಟ್ಸು, ಪ್ಯಾಕೆಟ್ಗಳಲ್ಲಿ ಸಿಗುವಂಥ ಆಹಾರ ಪದಾರ್ಥಗಳು ಇಂಥದ್ದು ಅಂತ ಹೇಳ್ಬೋದು.
ಇನ್ನು ದೇಹದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗೋದಕ್ಕೆ ಮೂಲ ಕಲ್ಪ್ರಿಟ್ ಅಂದರೆ ಅದು ಗ್ಲೂಕೋಸ್ ಅಂತ ಹೇಳ್ಬೋದು. ಈ ಗ್ಲೂಕೋಸನ್ನು ಹಿಂದಿನ ವಿಡಿಯೋದಲ್ಲೂ ನಾನು ಹೇಳಿದೆ. ಈ ಗ್ಲೂಕೋಸ್ ಏನಿದೆ ಅದು ನಮ್ಮ ದೇಹದಲ್ಲಿ ಟ್ರೈಗ್ಲಿಸರೈಡ್ಸ್ಗಳಾಗಿ ದೇಹದ ನಾನಾ ಭಾಗಗಳಲ್ಲಿ ಸಂಗ್ರಹಗೊಳ್ಳುತ್ತೆ ಅಂತ ಹೇಳಿದೆ. ಸೊ ಈ ಗ್ಲೂಕೋಸ್ ಅನ್ನೋದು ನಾವು ಸಕ್ಕರೆ ತಿನ್ನೋದ್ರಿಂದ ಮಾತ್ರ ಬರುತ್ತೆ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಬಟ್ ನಾವು ತಿಂತಿರುವಂಥ ಕಾರ್ಬೋಹೈಡ್ರೇಟ್ಸ್ ಅಂದರೆ ಅಕ್ಕಿ, ಗೋಧಿ, ಜೋಳ, ರಾಗಿ, ಈ ಸಿರಿಧಾನ್ಯಗಳು ಇವೇ ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳು ಅಂತ ಹೇಳ್ತೀವಿ. ಅಂದರೆ ಇದರಲ್ಲಿ 75% ಅಷ್ಟು ಕಾರ್ಬೋಹೈಡ್ರೇಟ್ಸ್ಗಳಿರ್ತವೆ, ಓನ್ಲಿ 25% ಅಷ್ಟು ಮಾತ್ರ ನ್ಯೂಟ್ರಿಯೆಂಟ್ಸ್ಗಳು ಇರೋದು. ಈ ಕಾರ್ಬೋಹೈಡ್ರೇಟ್ಸೇ ನಮ್ಮ ದೇಹದಲ್ಲಿ ಗ್ಲೂಕೋಸ್ ಆಗಿ ಮಾರ್ಪಾಟುಗೊಳ್ಳುತ್ತದೆ. ಕಾರ್ಬ್ ರಿಚ್ ಫುಡ್ಗಳನ್ನು ಅತಿ ಕಡಿಮೆ ಪ್ರಮಾಣದಲ್ಲಿ ಬಳಕೆ ಮಾಡಿ ಅಂತ ತುಂಬ ಜನ ಹೇಳೋದನ್ನು ನಾವು ಕೇಳಿಬೋದು. ಯಾಕೆ ಅಂತ ಹೇಳಿದ್ರೆ ನಮ್ಮ ದೈಹಿಕ ಶ್ರಮ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ನಾವು ಈ ಕಾರ್ಬೋಹೈಡ್ರೇಟ್ಸ್ಗಳನ್ನು ತಿನ್ನಬೇಕಾಗತ್ತೆ. ಅಂದರೆ ಈಗ ರೈತರು ತುಂಬ ಹೆವಿ ಕೆಲಸ ಮಾಡ್ತಾರೆ, ಅಂಥವರಿಗೆ ಕಾರ್ಬೋಹೈಡ್ರೇಟ್ಸ್ ಅಂದರೆ ಎನರ್ಜಿ ಬೇಕೇ ಬೇಕಾಗತ್ತೆ. ಅವರು ಎಷ್ಟು ಬೇಕಾದ್ರೂ ಕಾರ್ಬೋಹೈಡ್ರೇಟ್ಸ್ ತಿನ್ನೋದ್ರಿಂದ ಏನೇ ಅವರ ಬಾಡಿಯಲ್ಲಿ ಚೇಂಜಸ್ಗಳು ಬರೋದಿಲ್ಲ. ಬಟ್ ನಾವು ಕೂತು ಕೆಲಸ ಮಾಡೋರು, ಶ್ರಮರಹಿತ ಕೆಲಸಗಳನ್ನು ಯಾರು ಮಾಡ್ತಾ ಇರ್ತಾರೆ ಅಂಥವರು ಕಾರ್ಬೋಹೈಡ್ರೇಟ್ಸ್ಗಳನ್ನು 25% ತಗೊಂಡ್ರೂ ಸಾಕಾಗತ್ತೆ. ಇನ್ ಕೇಸ್ ಆ ಪ್ರಮಾಣಕ್ಕಿಂತ ಅಂದರೆ ದೈಹಿಕ ಶ್ರಮಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಅವರು ಗ್ಲೂಕೋಸ್ ಅಂದರೆ ಕಾರ್ಬೋಹೈಡ್ರೇಟ್ಸ್ಗಳನ್ನು ತಗೊಳ್ಳೋದ್ರಿಂದ ಈ ದೇಹದಲ್ಲಿ ಅದು ಗ್ಲೂಕೋಸ್ ಆಗಿ ಪರಿವರ್ತನೆಗೊಂಡು ಫ್ಯಾಟ್ ರೂಪದಲ್ಲಿ ದೇಹದ ನಾನಾ ಭಾಗಗಳಲ್ಲಿ ಶೇಖರಣೆಗೊಳ್ಳುತ್ತೆ. ಹಾಗಾಗಿ ದಿನದಲ್ಲಿ ಅಗತ್ಯಕ್ಕಿಂತ ಜಾಸ್ತಿ ನಾವು ಕಾರ್ಬೋಹೈಡ್ರೇಟ್ಸ್ಗಳನ್ನು ತೆಗೆದುಕೊಳ್ಳುವುದರಿಂದಲೂ ಈ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಆಗಬಹುದು. ಇನ್ನು ದೇಹದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ನಮಗೆ? ಇದಕ್ಕೇನಾದರೂ ಲಕ್ಷಣಗಳಿದ್ದಾವೆ ಅಂತ ನೋಡೋದಾದರೆ ಇದೊಂದು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ಬೋದು. ಅಂದರೆ ಯಾವುದೇ ರೀತಿಯ ಲಕ್ಷಣಗಳು ನಮಗೆ ಹೆಚ್ಚು ಕಂಡು ಬರೋದಿಲ್ಲ. ಸೊ ಯಾವಾಗ ಇದು ಗೊತ್ತಾಗತ್ತೆ ಅಂತ ಹೇಳಿದ್ರೆ ತುಂಬ ಒಬೇಸಿಟಿ ಇರೋರಿಗೆ ಅಥವಾ ಕೆಲವೊಬ್ಬರು ಹಾರ್ಟ್ ಪೇಷಂಟ್ಸು ಅಂದರೆ ಮತ್ತು ಪಾರ್ಶ್ವವಾಯುಗೆ ಒಳಗಾದವರಲ್ಲಿ ರಕ್ತ ಪರೀಕ್ಷೆಗಳನ್ನು ಮಾಡಿದಾಗ ಮಾತ್ರ ನಮಗೆ ಇದು ಗೊತ್ತಾಗುವಂಥದ್ದು. ಆದಾಗ್ಯೂ ಕೆಲವೊಂದು ಲಕ್ಷಣಗಳನ್ನು ನಾವು ಹೇಳ್ಬೋದು. ಕೈಕಾಲುಗಳಲ್ಲಿ ಊತ ಏನಾದರೂ ಕಂಡು ಬಂದರೆ, ಚರ್ಮದ ಬಣ್ಣ ಬದಲಾವಣೆ ಏನಾದರೂ ಆದರೆ, ಕೈಕಾಲುಗಳಲ್ಲಿ ಅಸಹನೀಯ ನೋವು ಸೆಳೆತ ಕಂಡು ಬಂದರೆ, ಕಣ್ಣಿನ ರೆಪ್ಪೆಯ ಚರ್ಮದ ಅಡಿಯಲ್ಲಿ ಬಿಳಿ ತೇಪೆಗಳೇನಾದರೂ ಕಂಡು ಬಂದರೆ, ಮೆಟ್ಟಿಲು ಏರ್ಬೇಕಾದ್ರೆ ಸುಸ್ತು, ಕಾಲು ಸೆಳೆತ, ಎದುಸಿರು ಏನಾದರೂ ಬರ್ತಾ ಇದ್ದರೆ, ಪದೇ ಪದೇ ತಲೆನೋವು ಏನಾದರೂ ಬರ್ತಾ ಇದ್ದರೆ, ಪಾದಗಳಲ್ಲಿ ಅಥವಾ ಕೈಗಳಲ್ಲಿ ಸೂಜಿಯಲ್ಲಿ ಚುಚ್ಚಿದ ರೀತಿ ಏನಾದರೂ ಆಗ್ತಾ ಇದ್ದರೆ ಆ ಸಂದರ್ಭದಲ್ಲಿ ಲಿಪಿಡ್ ಪ್ರೊಫೈಲ್ ಮಾಡಿಸಿಕೊಳ್ಳೋದು ಸೂಕ್ತ. ಇನ್ನು ನಾರ್ಮಲ್ ಲಿಪಿಡ್ ಪ್ರೊಫೈಲ್ ಮಟ್ಟ ದೇಹದಲ್ಲಿ ಎಷ್ಟಿರಬೇಕು ಅನ್ನೋದನ್ನು ಈ ವಿಡಿಯೋದ ಪಕ್ಕದಲ್ಲಿ ನಾನು ಹಾಕಿರ್ತೀನಿ, ಒಂದ್ಸಲ ಎಲ್ಲ ನೋಡ್ಕೊಂಡ್ಬಿಡಿ. ಇನ್ನು ಪರಿಹಾರವನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾವು ತಿನ್ನುವಂಥ ಆಹಾರವನ್ನು ಹಿತಮಿತವಾಗಿ, ಋತುವಿಗನುಸಾರವಾಗಿ, ದೈಹಿಕ ಶ್ರಮವನ್ನು ನೋಡಿಕೊಂಡು ಮಾಡುವುದು ಸೂಕ್ತ. ಇದರಿಂದ ನಾವು ಯಾವುದೇ ಥರದ ಆಹಾರ ಪದಾರ್ಥಗಳನ್ನು ತಿಂದರೂ ಕೂಡ ಅದು ದೇಹದಲ್ಲಿ ಫ್ಯಾಟ್ ಆಗಿ ಕನ್ವರ್ಟ್ ಆಗದೇ ಇರೋ ರೀತಿ ನೋಡ್ಕೊಳ್ಬೋದು. ದಿನನಿತ್ಯ ಯೋಗ, ವ್ಯಾಯಾಮ, ಪ್ರಾಣಾಯಾಮ, ವಾಕಿಂಗ್ ಒಂದು ಅರ್ಧ ಗಂಟೆಯಿಂದ 1 ಗಂಟೆಗಳ ಕಾಲ ಮಾಡೋದರಿಂದ ದೇಹದಲ್ಲಿ ಹೆಚ್ಚು ಸಂಗ್ರಹ ಆಗಿರುವಂಥ ಫ್ಯಾಟ್ಗಳನ್ನು ಕರಗಿಸ್ಕೊಳ್ಳೋದಕ್ಕೆ ಅನುಕೂಲವಾಗುತ್ತದೆ.
ಅತಿಯಾದ ಮಾಂಸಾಹಾರ ಸೇವನೆ, ಜಂಕ್ ಫುಡ್ಡು, ಮದ್ಯಪಾನವನ್ನು ಕಡಿಮೆ ಮಾಡಿಕೊಳ್ಳೋದು ಸೂಕ್ತ. ಇದರಿಂದ ಲಿವರ್ ಮೇಲೆ ಒತ್ತಡ ಕಡಿಮೆ ಮಾಡಿಕೊಳ್ಳಬಹುದು. ಅತಿಯಾದ ಮಾನಸಿಕ ಒತ್ತಡ ನಿವಾರಣೆಗೆ ಧ್ಯಾನ, ಮ್ಯೂಸಿಕ್ ಕೇಳೋದು, ಇಷ್ಟಪಡುವ ಕೆಲಸಗಳಲ್ಲಿ ತೊಡಗುವುದು ಸೂಕ್ತ. ದಿನನಿತ್ಯ ಆಹಾರದಲ್ಲಿ ಅರಶಿನ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಈ ಥರ ಪದಾರ್ಥಗಳನ್ನು ಹೆಚ್ಚು ಬಳಕೆ ಮಾಡೋದರಿಂದ ಲಿವರ್ಗೆ ಉಂಟಾದ ಊತವನ್ನು ಕಡಿಮೆ ಮಾಡ್ಕೋಬೋದು ಹಾಗೂ ಅದರ ಆರೋಗ್ಯವನ್ನು ಕಾಪಾಡ್ಕೋಬೋದು. ನಿಯಮಿತವಾಗಿ ದೇವರ ಹೆಸರಲ್ಲಿ ಉಪವಾಸವನ್ನು ಮಾಡೋದರಿಂದ ದೇಹದಲ್ಲಿ ಶೇಖರಣೆಗೊಂಡಿರುವ ಫ್ಯಾಟ್ ಮತ್ತು ಲಿವರ್ನಲ್ಲಿ ಶೇಖರಣೆಗೊಂಡಿರುವ ಫ್ಯಾಟನ್ನು ಕರಗಿಸಿಕೊಳ್ಳೋದಕ್ಕೆ ಅನುಕೂಲವಾಗುತ್ತದೆ. ಆಹಾರದಲ್ಲಿ ಸಾಕಷ್ಟು ನಾರಿನಂಶ ಇರುವ ಹಣ್ಣು, ತರಕಾರಿ, ಮೊಳಕೆ ಬಂದಿರೋ ಕಾಳು, ಡ್ರೈ ಫ್ರೂಟ್ಸು, ಸೀಡ್ಸ್ ಈ ಥರ ಆಹಾರಗಳನ್ನು ದಿನನಿತ್ಯ ಬಳಕೆ ಮಾಡೋದರಿಂದ ಅದರಲ್ಲಿರುವಂಥ ಫ್ಯಾಟ್ ಸಾಲ್ಯುಬಲ್ ಫೈಬರ್ಗಳು ಕರುಳಿನಲ್ಲಿ ಫ್ಯಾಟ್ ಹೆಚ್ಚಿನದಾಗಿ ಹೀರಿಕೊಳ್ಳದಂತೆ ನೋಡಿಕೊಳ್ಳುತ್ತದೆ. ರಿಫೈನ್ಡ್ ಆಯಿಲು, ರಿಫೈನ್ಡ್ ಗ್ರೈನ್ಗಳನ್ನು ಆಹಾರದಲ್ಲಿ ಆದಷ್ಟು ಕಡಿಮೆ ಮಾಡಿ ಅದರ ಬದಲು ಶುದ್ಧ ದೇಸಿ ಹಸುವಿನ ತುಪ್ಪ, ಬೆಣ್ಣೆ, ಗಾಣದ ಎಣ್ಣೆಗಳು ಹಾಗೆಯೇ ಹೋಲ್ ಗ್ರೈನ್ಸ್ಗಳನ್ನು ಬಳಕೆ ಮಾಡುವುದು ಸೂಕ್ತ. ಒಮೆಗಾ-3 ಫ್ಯಾಟಿ ಆಸಿಡ್ಸ್ ಹೆಚ್ಚಿಗೆ ಇರುವಂಥ ಆಹಾರ ಪದಾರ್ಥಗಳನ್ನು ಸೇವಿಸೋದ್ರಿಂದ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಹೆಚ್ಚಿಗೆ ಮಾಡ್ಕೋಬೋದು. ಅದಕ್ಕಾಗಿ ಅಗಸೆ ಬೀಜ, ವಾಲ್ನಟ್, ಬಾದಾಮಿ, ಫಿಶ್ಗಳನ್ನು ಬಳಕೆ ಮಾಡುವುದು ಸೂಕ್ತ. ಚರ್ಮದ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ಚರ್ಮದ ಕೆಳಪದರದಲ್ಲಿ ಶೇಖರಣೆಗೊಂಡಿರುವ ಕೊಲೆಸ್ಟ್ರಾಲ್ ವಿಟಮಿನ್ ಡಿ ಆಗಿ ಕನ್ವರ್ಟ್ ಆಗುತ್ತದೆ ಎಂದು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಹಾಗಾಗಿ ನಮ್ಮ ದೇಹದ ಕೊಲೆಸ್ಟ್ರಾಲ್ ಅಂದರೆ ಫ್ಯಾಟನ್ನು ಕರಗಿಸ್ಬೇಕಾದ್ರೆ ನಾವು 1 to 2 hours ಸೂರ್ಯನ ಎಳೆ ಬಿಸಿಲಿಗೆ ಮೈಯೊಡ್ಡುವುದು ಸೂಕ್ತ. ಇವಿಷ್ಟು ಕೊಲೆಸ್ಟ್ರಾಲ್ ಬಗ್ಗೆ ಮಾಹಿತಿ ನಿಮಗೆ ಅನುಕೂಲ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.